Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ತುಂಬೆ ಗಿಡದ ಬಗ್ಗೆ ಎಲ್ಲರಿಗೂ ಗೊತ್ತಿರುವುದೇ, ಆದರೆ ಈಗ ಅದನ್ನು ಎಲ್ಲರೂ ಕಡೆಗಣಿಸಿದ್ದಾರೆ. ಈ ತುಂಬೆ ಹೂ ಮೊದಲೆಲ್ಲ ಹೊಲಗಳಲ್ಲಿ ಬೆಳೆಯುತ್ತಿದ್ದವು, ಈಗ ನೋಡಲು ಸಹ ಇಲ್ಲದಂತಾಗಿದೆ. ಆದರೆ ಈ ತುಂಬೆ ಗಿಡ ಅತಿ ದೊಡ್ಡ ಔಷಧಿಯ ಭಂಡಾರವನ್ನೇ ಇಟ್ಟುಕೊಂಡಿದೆ. ಇದು ಶಿವನಿಗೆ ಪ್ರಿಯವಾದ ಹೂ. ಏಕೆಂದರೆ ಸಮುದ್ರ ಮಂಥನದಿಂದ ಬಂದ ಕಾರ್ಕೋಟಕ ವಿಷಕ್ಕೆ ವಾರಸುದಾರರೇ ಇಲ್ಲದ ಕಾರಣ ಆ ವಿಷವನ್ನು ದೇವಾದಿದೇವ ಮಹಾದೇವನೇ ನುಂಗಿಬಿಡುತ್ತಾನೆ. ಆ ವಿಷ ಹೊಟ್ಟೆ ಸೇರದಂತೆ ತಾಯಿ ಪಾರ್ವತಿ ದೇವಿ ತಡೆಯುತ್ತಾಳೆ. ಆದರೂ ದೇಹ ಉಕ್ಕಿ ಸೇರಿರುವ ವಿಷ ತನ್ನ ಪರಿಣಾಮವನ್ನು ಬೀರದೆ ಇರುತ್ತ. ಆಗ ಮಹಾದೇವನ ವಿಷದ ಪ್ರಭಾವವನ್ನು ಕಡಿಮೆ ಮಾಡಲು ತುಂಬೆ ಹೂಗಳನ್ನು ಬಳಸಲಾಗಿತ್ತು. ಅದಕ್ಕೆ ಮಹಾದೇವನಿಗೆ ಔಷಧ ಪುಷ್ಪವಾದ ತುಂಬೆ ಹೂ ಶಿವನಿಗೆ ತುಂಬ ಇಷ್ಟವಾಯಿತು. ಇದನ್ನು ಮತ್ತೊಂದು ಹೆಸರಿನಿಂದ ರುದ್ರಪುಷ್ಪ ಅಂತ ಕರೆಯುತ್ತಾರೆ. ಇದನ್ನು ಸಂಸ್ಕೃತದಲ್ಲಿ ದ್ರೋಣ ಪುಷ್ಪ ಅಂತ ಹೆಸರಿದೆ. ಈ ತುಂಬೆ ಹೂ ತುಂಬೆ ಗಿಡಕ್ಕೆ ನಾಟಿ ಔಷಧದಲ್ಲಿ ಮತ್ತು ಆಯುರ್ವೇದಿಕ್ ಔಷಧಿಗಳಿಗೆ ತುಂಬ ಬೇಡಿಕೆ ಇದೆ. ತುಂಬೆ ಹೂ ಶೀತ ಕಫಕ್ಕೂ ರಾಮಬಾಣ. ಒಂದು ಹಿಡಿ ತುಂಬೆ ಹೂವನ್ನು ತೆಗೆದುಕೊಂಡು ಅದರ ರಸ ತೆಗೆದು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಸೇವಿಸುವುದರಿಂದ ಶೀತ ಕಡಿಮೆಯಾಗುತ್ತದೆ. ಶ್ವಾಸಕೋಶದಿಂದ ಕಫ ಹೊರಬಂದು ಉಸಿರಾಟ ಸರಾಗವಾಗುತ್ತದೆ. ಅಜೀರ್ಣ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ತುಂಬೆ ಸೊಪ್ಪನ್ನು ನೀರಿನಲ್ಲಿ ಕುದಿಸಿ ಅದಕ್ಕೆ ಉಪ್ಪು ಸೇರಿಸಿ ಊಟಕ್ಕೂ ಮುನ್ನ ಸೇವಿಸಿದರೆ ಅಜೀರ್ಣ ಸಮಸ್ಯೆ ನಿವಾರಣೆಯಾಗುತ್ತದೆ. ಸೊಳ್ಳೆಯ ಕಾಟಕ್ಕೂ ಒಣಗಿದ ತುಂಬೆ ಗಿಡದ ಹೊಗೆಯಿಂದ ಸೊಳ್ಳೆ ಮುಕ್ತವಾಗುತ್ತದೆ. ಇದನ್ನು ನಮ್ಮ ಗಾರ್ಡನ್ನಲ್ಲಿ ಬೆಳೆಸುವುದರಿಂದ ಕೀಟಗಳ ಬಾಧೆ ಕಡಿಮೆಯಾಗುತ್ತದೆ. ಆರೋಗ್ಯಕ್ಕೂ ತುಂಬ ಲಾಭವಿದೆ. ಹೆಚ್ಚು ನೀರು ಬಯಸದ ಈ ಗಿಡ ಯಾವ ವಾತಾವರಣದಲ್ಲೂ ಬೆಳೆಯುತ್ತದೆ. ಕೆಂಪು ತುಂಬೆ, ಶ್ವೇತ ತುಂಬೆ, ಅದರಲ್ಲಿ ಬಿಳಿ ತುಂಬೆ ತುಂಬ ಶ್ರೇಷ್ಠ. ಇದು ಮಹಾದೇವನಿಗೆ ಪ್ರಿಯವಾದ ಹೂವು ಆಗಿದೆ. ಅದೇ ರೀತಿ ವಿಷದ ಹಾವು ಕಚ್ಚಿದ ಜಾಗಕ್ಕೆ ಈ ತುಂಬೆ ಹೂ ಅರೆದು ಹಚ್ಚಿದರೆ ವಿಷದ ಪ್ರಭಾವ ಕಡಿಮೆಯಾಗುತ್ತದೆ. ಇದು ನನಗೆ ತಿಳಿದಿರುವ ವಿಷಯವಾಗಿದೆ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊತೀನಿ. ಈ ಮಾಹಿತಿಯಿಂದ ಸ್ವಲ್ಪನಾದರೂ ಉಪಯೋಗವಿದ್ದರೆ ಯಾರಿಗಾದರೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.